ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ಬಂದಿದ್ದೇನೆ. ಯಾಕಂದರೆ ಇವಾಗ ಟ್ರೆಂಡಿಂಗ್ ಇರೋದು ಹೆಣ್ಮಕ್ಳು ಸುದ್ದಿ, ಹೆಣ್ಮಕ್ಳೇ ಟಾಪಲ್ಲಿರೋದು ಇವಾಗ. ಸೊ ಹಾಗಾಗಿ ಬರೀ ಹೆಣ್ಮಕ್ಳಿಗೆ ಗುಡ್ ನ್ಯೂಸು. ಸ್ಪೆಷಲಿ ಅದೇನು ನಾವೇನು ವೇಸ್ಟ್ ಮಾಡಲ್ವಲ್ಲ, ಗಂಡು ಮಕ್ಕಳಿಗೆ ಕೊಡೋದು, ಆ್ಯಕ್ಚುಲಿ ಹೆಲ್ಪ್ಗೆ ಅಂತ ಕೊಡೋದಲ್ವಾ. ಸೊ ಹಾಗಾಗಿ ಬನ್ನಿ ನೀವು ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ್ನ ಮುಂಚೆ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲ please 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 I humble request subscribe ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ನನ್ನ ಚಾನಲ್ಗೆ ಅವರಿಗೆಲ್ಲ thank you so much, ಓಕೆನಾ. ಮತ್ತು ಸಬ್ಸ್ಕ್ರೈಬು ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ, ಓಕೆನಾ. ಆಮೇಲೆ ವೀಡಿಯೋನ ಸೆಂಟ್ರ್ ಸೆಂಟ್ರ್ ಸೆಂಟ್ರಲ್ಲಿ ಸ್ಕಿಪ್ ಮಾಡಿ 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 ನೋಡಬೇಡಿ, ಸ್ಕಿಪ್ ಮಾಡದೆ ನೋಡಿ, ಫುಲ್ ವೀಡಿಯೋ ನೋಡಿ. ಇರೋದೇ ಒಂದು ಮೂರು ನಾಲ್ಕು ನಿಮಿಷ ವೀಡಿಯೋ ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ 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 ನೋಡಬೇಡಿ, ಓಕೆನಾ. ಇದು ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರಿಗೂ ಹೆಲ್ಪ್ ಆಗುತ್ತೆ. ಯಾವುದೋ ಒಂದು ರೀತಿ ನಾವು ನಿಮಗೆ ಹೆಲ್ಪ್ ಮಾಡಿ ಒಂದು ಖುಷಿ ಇರುತ್ತೆ. ಯಾವುದೋ ಒಂದು ರೀತಿ ನಾವು ನಿಮಗೆ ಹೆಲ್ಪ್ ಮಾಡ್ತಾಯಿದ್ದೀವಿ. ಸ್ಪೆಷಲಿ ಮನೇಲಿರೋರಿಗೆ, ನಮ್ಮ ಗಂಡನಿಗೆ, ನಮ್ಮ ಅಪ್ಪಂದ್ರಿಗೆ, ನಮ್ಮ ಗಂಡನಿಗೆ ಯಾವುದೋ ಒಂದು ರೀತಿ ಹೆಲ್ಪ್ ಮಾಡ್ತಾಯಿದ್ದೀವಲ್ಲ ಅಂತ ಒಂದು ಶಾ ಮನಸ್ಸಿಗೆ ಶಾಂತಿ ಇರುತ್ತೆ, ಓಕೆನಾ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆರನೇ ಕಂತಂತೂ ಎಲ್ರಿಗೂ ಬರ್ತಾ ಇದೆ, ಓಕೆನಾ. ಗೃಹಲಕ್ಷ್ಮಿ ಆರನೇ ಕಂತು ಎಲ್ರಿಗೂ ಬರ್ತಾ ಇದೆ. ಇನ್ನು ಬರದೇ ಇರೋರ್ಗು ಇನ್ನು ತ್ರೀ ಫೋರ್ ಡೇಸಲ್ಲಿ ಬರುತ್ತೆ, ಫಿಫ್ಟೀನ್ತ್ ಒಳಗಡೆ ಎಲ್ರಿಗೂ ಬರುತ್ತೆ, ಓಕೆನಾ. ಮೂರನೇ ಕಂತುವರೆಗೂ ಬಂದು ಆಮೇಲೆ ಯಾರಿಗೆ ಬಂದಿಲ್ಲ ಅಂದರೆ ಫೋರ್ ಫೈವ್ ಸಿಕ್ಸು, ಮೂರನೇ ಕಂತು, ನಾಲ್ಕನೇ ಕಂತು, ಐದನೇ ಕಂತು ಇದು ಯಾರಿಗೆ ಬಂದಿ ಸಾರಿ ನಾಲ್ಕು ಐದು ಆರು ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲ ಆರು ಸಾವಿರ ಒಂದೇ ಸಾರಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಆರು ಸಾವಿರ ಒಂದೇ ಸಾರಿ ಹಾಕದೇ ಇದ್ರೂ ಫೋರ್ ತೌಸಂಡ್ ಒಂದೇ ಸಾರಿ ಬೀಳುತ್ತೆ ಅಂತಲೂ ಹೇಳಿದ್ದಾರೆ. ಐದನೇ ಕಂತು ಯಾರ್ಯಾರು ಬಂದಿಲ್ಲ ಅವ್ರಿಗೆಲ್ಲ ನಾಲ್ಕು ಸಾವಿರ ಒಂದೇ ಸಾರಿ. ನೀವು ನೋಡಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವರೇ ಹೇಳಿರೋದು. ಏನಪ್ಪ ಅಂತಂದರೆ, ನಾವು ಐದನೇ ಮತ್ತು ಆರನೇ ಕಂತಿಗೆ ಯಾರ್ಯಾರು ಬಂದಿಲ್ಲ ಅವ್ರಿಗೆ ನಾಲ್ಕು ಸಾವಿರ ಒಂದೇ ಸಾರಿ ಬರುತ್ತೆ. ನಾಲ್ಕು ಐದು ಆರು ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲ ಫುಲ್ಲು ಆರು ಸಾವಿರ ಒಂದೇ ಸಾರಿ ಬರುತ್ತೆ ಅಂತ ಹೇಳಿದ್ದಾರೆ, ಓಕೆನಾ. ಇನ್ನು ಕಂಟಿನ್ಯೂ ಹಾಗೆ ಆಗ್ತಾ ಇರುತ್ತೆ. ಇದು ಬಂದುಬಿಟ್ಟು ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಬಂದುಬಿಟ್ಟು ಜನ್ವರಿ ಅಮೌಂಟ್ ಆಗಿರುತ್ತೆ. ಫೆಬ್ರವರಿ ಅಮೌಂಟ್ ಇನ್ನೂ ಬಂದಿಲ್ಲ, ಜನವರಿ ಅಮೌಂಟ್ ಮಾತ್ರ ಬಂದಿದೆ. ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಮೊನ್ನೆ ಒಬ್ಬರು ಆಂಟಿ ನಮ್ಮ ಆಫೀಸ್ಗೆ ಹಾಗೆ ಬಂದಂತ ಇದ್ರು, ನನಗೆ ಜನವರಿ ಅಮೌಂಟ್ ಆವಾಗಲೇ ಬಂದುಬಿಡ್ತಮ್ಮ, ಟ್ವೆಂಟಿ ಸಿಕ್ಸ್ತ್ಗೆ ಬಂದುಬಿಡ್ತು, ಇಲ್ಲ ಸಾರಿ, ಹದಿನೈದನೇ ತಾರೀಕೆ ಬಂದುಬಿಡ್ತು, ಜನ್ವರಿ ಹದಿನೈದನೇ ತಾರೀಕು ಅಂತ. ನಾನು ಹೇಳಿದೆ ಅವ್ರಿಗೆ, ಅಲ್ಲ ಆಂಟಿ, ಅದು ಡಿಸೆಂಬರ್ ಅಮೌಂಟು, ಇನ್ನೂ ಜನ್ವರಿ ಅಮೌಂಟು ಇನ್ನೂ ಬಂದಿಲ್ಲ, ಇವಾಗ ಸ್ಟಾರ್ಟ್ ಆಗಿದೆ ಬರೋದು. ಸೊ ಹಾಗಾಗಿ ಅದು ಜನ್ವರಿ ಅಮೌಂಟ್. ಇಲ್ಲಮ್ಮ, ನನಗೆ ಒಂದು ತಿಂಗಳಲ್ಲಿ ಎರಡು ಸಾರಿ ಬಂತು ಅಂತ ಅಂದರೆ ಅದು ಜನ್ವರಿ, ನವಂಬರ್ ಮತ್ತು ಡಿಸೆಂಬರ್ದು ಎರಡು ತಿಂಗಳದು ಅಂತ ಹೇಳಿದೆ ನಾನು. ಈ ಥರ ಕನ್ಫ್ಯೂಸ್ ಮಾಡ್ಕೋಬೇಡಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ನೀವು ಕನ್ಫ್ಯೂಸ್ ಮಾಡ್ಕೋತೀರಾ, ಆಮೇಲೆ ಬೇರೆಯವ್ರಿಗೆ ಹೇಳಿರ್ತೀರಾ, ಓಕೆನಾ? ಏ ನಮಗೂ ಆರನೇ ತಿಂಗಳು ಏಳನೇ ತಿಂಗಳದ ಅಮೌಂಟ್ ಬಂದುಬಿಡ್ತು ಅಂತ, ಓಕೆನಾ? ಅವರು ಬೇರೆಯವ್ರು ಟೆನ್ಷನ್ ಮಾಡ್ಕೊತಾರೆ, ಟೆನ್ಷನ್ ಮಾಡ್ಕೊಂಡು ಮತ್ತೆ ಇನ್ನೊಬ್ರಿಗೆ ಹೇಳ್ತಾರೆ. ಅದು ಅದೇ ಥರ ಸ್ಪ್ರೆಡ್ ಆಗ್ತಾಯಿದೆ. ನಾನು ಎಷ್ಟು ದಿವಸದಿಂದ ನೋಡ್ತಾ ಇದ್ದೀನಿ, ಹಾಗೆ ಸ್ಪ್ರೆ ಸ್ಪ್ರೆಡ್ ಆಗ್ತಾಯಿದೆ. ಇದು ಬಂದುಬಿಟ್ಟು ನಿಮ್ಮದು ಜನ್ವರಿ ತಿಂಗಳದು ಅಮೌಂಟು, ಫೆಬ್ರವರಿಯಲ್ಲಿ ಏನು ಬರ್ತಾ ಇದೆ ಅದು ಜನ್ವರಿ ತಿಂಗಳದ ಅಮೌಂಟು. ಜನ್ವರಿಯಲ್ಲಿ ಏನು ಎರಡು ಸಾರಿ ಬಂತು ಅದು ಡಿಸೆಂಬರ್ವರೆಗೂ ಫುಲ್ಲು ಕ್ಲಿಯರ್ ಆಗಲಿ ಅಂತ ಅವ್ರು ಎರಡೆರಡು ಸಾರಿ ಹಾಕಿದ್ದಿದ್ರು ಅಷ್ಟೇ. ಡಿಲೇ ಆಗಿತ್ತಲ್ವ, ಫಸ್ಟಿಂದನೂ ಡಿಲೇ ಆಗಿತ್ತು, ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಹೋಗ್ತಾ ಇತ್ತಲ್ವ, ಡಿಲೇ ಆಗಿತ್ತು. ಆ ಅದಕ್ಕೋಸ್ಕರ ಅವ್ರು ಏನು ಮಾಡಿದ್ದಾರೆ, ಈ ಥರ ಮಾಡಿದ್ದಾರೆ, ಓಕೆನಾ? ಇವಾಗ ಬಂದುಬಿಟ್ಟು ನಿಮ್ಮದು ಬಂದುಬಿಟ್ಟು ಫೆಬ್ರವರಿ ಈ ಫೆಬ್ರವರಿಯಲ್ಲಿ ಏನು ಅಮೌಂಟ್ ಬರ್ತಾ ಇದೆ ಅದು ಬಂದುಬಿಟ್ಟು ಜನ್ವರಿ ತಿಂಗಳದ ಅಮೌಂಟು. ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇನ್ನು ಇದು ಮಾಡ್ಕೋಬೇಡಿ. ಆಮೇಲೆ ಸಾರಿ ಥಂಬ್ನೇಲಲ್ಲಿ ಹಾಕಿದ್ದಕ್ಕೆ, ಯಾಕಂದರೆ ಕ್ಲಿಕ್ ಕ್ಲಿಕ್ಕೇಬಲ್ ಇರಲಿ ಅಂತ ಆ ಥರ ಥಂಬ್ನೇಲ್ ರೆಡಿ ಮಾಡಿದ್ದೀನಿ, ಟೈಟಲ್ ಆ್ಯಂಡ್ ಥಂಬ್ನೇಲು. ಯಾರು ಬೇಜಾರು ಮಾಡ್ಕೋಬೇಡಿ, ಓಕೆನಾ? <laughs> ಸಾರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ, ಓಕೆನಾ? ಬಾಯ್ ಎಲ್ರಿಗೂ, ಜೈ ಹಿಂದ್, ಜೈ ಕರ್ನಾಟಕ.